ನಮಸ್ಕಾರ. ಒಂದೂರಾಗ ಒಬ್ಬ ಕುಡ್ಡಿದ್ದಂತ, ಕಣ್ಣು ಕಾಣಂಗಿಲ್ಲ. ಅವಂದ ಏನು ಕಾಯಕಪ್ಪ ಅಂದ್ರೆ ಸುಮಾರು ಒಂದು 5-6 ವರ್ಷ ಹುಡುಗವ. ಜನಸಂದಣಿ ಅಂತಲ್ಲಿ ಹೋಗೋದು, ಅಲ್ಲಿ ಹೋಗಿ ಶಿವ 1 ರೂಪಾಯಿ ಕೊಡು, ಶಿವ 1 ರೂಪಾಯಿ ಕೊಡು ನಾವು ಯಾರು ಕೊಡೋರು ಕೊಡ್ತಿದ್ರು. ಹಿಂಗೆ ಅವನ ಜೀವನ ಸಾಕು. ಒಟ್ಟು ಅವ್ರ ಮನೆಯವ್ರು ಏನು ಮಾಡ್ತಿದ್ರು, ಬಸ್ ಸ್ಟ್ಯಾಂಡ್ದಾಗ ಓದ್ ಬಿಡ್ತಿದ್ರು ಹರಿವತ್ತ. ಅವ ಶಿವ 1 ರೂಪಾಯಿ ಕೊಡು, ಶಿವ 1 ರೂಪಾಯಿ ಕೊಡು ನಾವು ಮಂದೆಲ್ಲ ರೊಕ್ಕ ಹಾಕ್ತಿದ್ರು. ಆ ರೊಕ್ಕ ಮತ್ತು ಅವನ ಮನೆಗೆ ಕರ್ಕೊಂಬಂದು ಅವ ಊಟ ಹಾಕು ತಿಂಡಿ ಕೊಡೋದು. ಮತ್ತು ಹರಿ ಹೊತ್ತಿದ್ದ ಅವಾಗ ಜಳಕ ಮಾಡಿಸಿ ಹಣೆ ಮೇಲೆ ಬತ್ತಿ ಪಟ್ಟ ಕೊರೆಸಿ ಕರ್ಕೊಂಡೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ನಿಂದ್ರದು, ಬಿಟ್ಟು ಬಿಡೋದು. ಹಿಂಗೆ ಅವ್ರ ಮನೆಯವ್ರು ಮಾಡ್ತಿದ್ರು. ಒಂದು ರೀತಿ ಆ ಕುಡ್ಡಿನಿಂದನ ಅವರ ಎಲ್ಲ ಉಪಜೀವನ ನಡೆದಿತ್ತು. ಅವ್ರ ಮನೆಯವ್ರು ಅಷ್ಟೊಂದು ಸೋಮಾರಿಗಳು ಇದ್ರ ಅಂತಂದ್ರೂ ಅಡ್ಡಿ ಇಲ್ಲ. ಹಿಂಗ ಕುಡ್ಡ ದಿವಸ ಶಿವ 1 ರೂಪಾಯಿ ಕೊಡ್ರಿ, ಶಿವ 1 ರೂಪಾಯಿ ಕೊಡ್ರಿ, ಏನಾರು ಸರ್ಕಾರ ಸಪ್ಪ ಆದ ಕೂಡಲೇ ಶಿವ 1 ರೂಪಾಯಿ ಕೊಡ್ರಿ ನಾವು. ಯಾಕಂದ್ರೆ ಬಂದವರು ಹೆಂಗಸರು ಗಂಡಸರು ಗೊತ್ತಿರಂಗಿಲ್ಲ, ಸಣ್ಣವರು ದೊಡ್ಡವರು ಅದು ಗೊತ್ತಿರಂಗಿಲ್ಲ, ಸಾವುಕಾರು ಬಡವರು ಅದು ಗೊತ್ತಿರಂಗಿಲ್ಲ. ಸಪ್ಪ ಆದ ಕೂಡಲೇ ಇವೇನು ಈ ಧ್ವನಿ ಆ ಸಾಕ್ಷಾತ್ ಶಿವನಿಗೂ ಸಹಿತ ಮುಟ್ತಿತ್ತಂತ.
ಶಿವ 1 ರೂಪಾಯಿ.
ಇವ ಹಂಗ ವಯಸ್ಸಾತ ಇವಾಗ 18-20 ವರ್ಷ ಅವಾಗ. ಆದ ಕೂಡಲೇ ಮನ್ಯಾನವರು ಒಂದು ಯೋಚನೆ ಮಾಡ್ರಿ, ಹೆಂಗೋ ಅವನ ಮೇಲೆ ನಾವು ಉಪಜೀವನ ಮಾಡ್ತೀವಿ, ನಾವು ಸುಖ ದುಡಿತೀವಿ, ಇನ್ನು ಅವಾಗ ಒಂದು ಮದುವೆ ಮಾಡಿದ್ರೆ ಚಲೋ ಆಕತಿ ಅಂತ ಹೇಳಿ ಆ ಕುಡ್ಡಗ ಒಂದು ಬಡತನದ ಮನೆತನದ ಹುಡುಗಿನ ತಂದ ಮದುವೆ ಮಾಡಿದ್ರಂತ. ಮದುವೆ ಆತು. ಮುಂದ ಆ ಕುಡ್ಡಗ ಮಕ್ಕಳು ಆದ್ರು. ಮಕ್ಕಳಾದ್ರು ಇವ ಹೋಗವ ಮತ್ತ ಇವನು ಓದ್ ಬಿಡೋರ್ ಬಸ್ ಸ್ಟ್ಯಾಂಡ್ ಅಂತಕ ಮತ್ತ ಭಿಕ್ಷೆ ಬೇಡವ, ಶಿವ 1 ರೂಪಾಯಿ ಕೊಡು, ಶಿವ 1 ರೂಪಾಯಿ ಕೊಡು. ನಾವ ಯಾರು ಭಿಕ್ಷೆ ಹಾಕ್ತಿದ್ರು ಯಾರು ಹಾಕ್ತಿದ್ದಿಲ್ಲ, ಹಾಕಿದ್ದೆಲ್ಲ ತೊಗೊಂಬರ ಮನೆಗೆ, ಮನ್ಯಾಗ ಊಟ ಮಾಡವ, ನಿದ್ದೆ ಮಾಡವ, ಮತ್ತ್ ಹರೆ ಹೊತ್ತಿದ್ದು ಸ್ನಾನ ಮಾಡ್ಕೊಂಡು ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಮತ್ತೆ ಬಸ್ ಸ್ಟ್ಯಾಂಡ್ ಹೋಗವ. ಈ ರೀತಿ ಜೀವನ ನಡೀತು. ಮುಂದೆ ಅವಾಗ ಮಕ್ಕಳು ಆದ್ರು. ಮಕ್ಕಳಾದ್ರು ಇವ ತಂದ ಕೆಲಸ ಬಿಡವಲ್ಲ. ಏನ್ ಕೆಲಸ ಅಂದ್ರೆ ಇದು ಭಿಕ್ಷೆ ಬಿಡುದು ಇವನ್ ಕೆಲಸ, ಹೋಗುದು ಶಿವ 1 ರೂಪಾಯಿ ಕೊಡೋದು, ಈ ರೀತಿ ಮಾಡ್ತಿದ್ದ. ಹೆಂಡತಿ ಗಂಡ ಹೇಳಿದ್ಲು, 2 ದಿವಸ ಮುದುಕ ನಮ್ ಭಿಕ್ಷೆ ಬೇಡಿದ್ ಸಾಕ್ರಿ, ಇನ್ನ ನಮ್ಮ ಮರ್ಯಾದೆ ಕಡಿಮೆ ಆಕತಿ, ಅವನು ತಂದ ಮನ್ಯಾಗ ಇಟ್ಕೊಳ್ಳೋಣ ಅಂತಂದ್ಲು. ನನ್ನ ಕೂಡಲೇ ಆತ್ ಬಿಡ ಅಂತಂದ ಇವ ಹೆಂಗೂ ದುಡಿತಿದ್ದ, ಹೋಗಿ ಅಪ್ಪನ ಕರ್ಕೊಂಬಂದ ಮನ್ಯಾಗ ಇಟ್ಕೊಂಡ. ಮನ್ಯಾಗ ಇಟ್ಕೊಂಡ್ರು ಅವ ಕಣ್ಣಂತೂ ಕಾಣ್ತಿದ್ದಿಲ್ಲ. ಅವ ಊಟಕ್ಕೆ ಕೊಟ್ಟ ಕೂಡಲೇ ಶಿವ 1 ರೂಪಾಯಿ ಕೊಡ ನಾವು ಏನೋ ತಟ್ಟೆ ತರಾಕ್ತಾರೋ ಸಪ್ಪಳ ಆಗ್ತದೆ ಅಂದ್ಕೂಡ್ಲೆ ಅವನ ತಲೆಯಾಗೇನ ಯಾರೋ ಬಂದರು ಭಿಕ್ಷೆ ಹಾಕ್ತಾರೋ ಅಂತೇಳಿ ಶಿವ 1 ರೂಪಾಯಿ ಕೊಡ ನಾವು. ಯಾರು ಹಿಂಗೆ ಸರ್ಕತ್ ಹಾದು ಹೋದ ಕೂಡಲೇ ಶಿವ 1 ರೂಪಾಯಿ ಕೊಡ ನಾವು. ಅವನ ಸೊಸಿಗೆ ಬಣ್ಣಗಂಟ ಸಿಟ್ಟು ಬಂತು. ಏನಿವ ನಮ್ಮ ಮಾವ ಬರೀ ಶಿವ 1 ರೂಪಾಯಿ ಕೊಡು, ಶಿವ 1 ರೂಪಾಯಿ ಕೊಡೋಣ ಆಗ್ತಾನು, ನಮಗರೆ ರಗಡಾಗೈತಿ ಇವನ ಸಂಬಂಧ. ಇವನ ಈ ಗಂಡಗೆ ಹೇಳಿದ್ಲಕ್ಕೆ ಇವನ ಓದ್ ಎತ್ಲಾಗಾರ ಬಿಟ್ಟು ಬರ್ರಿ, ಇಲ್ಲ ಅಂತಂದ್ರ ನಾ ಇರ್ಬೇಕು, ಇಲ್ಲ ಅಂತಂದ್ರ ನಿಮ್ಮಪ್ಪ ಇರ್ಬೇಕು, ಎರಡ್ರಾಗ ಒಂದ್ ಇರ್ಬೇಕು. ಯಾಕಂದ್ರೆ ಒಬ್ಬ ಸರ್ಜ್ಗೊಮ್ಮೆ ಶಿವ 1 ರೂಪಾಯಿ ಶಿವ 1 ರೂಪಾಯಿ ನಾವ ಎಟ್ಟತ ಇಬ್ರೇ ಇದೇ ಶಬ್ದ ಕೇಳಿ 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 ನನಗೆ ರಗಡಾಗೈತಿ, ಇವ ನಮ್ಮ ಮನ್ಯಾಗ ಇರೋದು ಬ್ಯಾಡ ಅಂದ ಕೂಡಲೇ ಗಂಡ ವಿಚಾರ ಮಾಡಿದ. ಇನ್ನ ಅಪ್ಪ ಹೇಳಿದ, ಅಪ್ಪ ನೀ ಮತ್ತ ಅನಿವಾರ್ಯಪ್ಪ ಬ್ಯಾರೆ ಇರ್ಬೇಕಾಕತಿ, ನಿನಗೆ 80 ವರ್ಷ ಆಗ್ಯಾವು, ನಾ ಇನ್ನೂ ಸಣ್ಣ ಹೋದನು, ನನ್ನ ಹೆಂಡತಿ ಜೋಡಿ ನಾ ಬಾಳೆ ಮಾಡ್ಬೇಕಾಗೈತಿ, ಮತ್ತು ನನ್ನ ಹೆಂಡತಿ ಅಂತೂ ನೀನಾರ ಇರ್ಬೇಕು ಅಕ್ಕ್ಯಾರ ಇರ್ಬೇಕು ಅನ್ನಕ್ತಾಳ, ಮತ್ತು ನಿನಗೂ ಏನಪ್ಪ ನಾ ತೊಂದರೆ ಕೊಡಂಗಿಲ್ಲ, ಅಲ್ಲೇ ನಮ್ಮ ದನದ ಕೊಟ್ಟಿಗೆ ಐತಿ, ಶೆಡ್ ಐತಿ, ಅಲ್ಲೇ ಇರಾಕೆ ಅಂತಂದ. ಆತ್ ನಡಿಪ ಶಿವ ಅಂದ. ನೀ ಎಲ್ಲಿದ್ರು ಇರ್ತಾರಪ್ಪ ನಂದೇನ ಅಂತಂದ. ಹೋಗಿ ಆ ದನದ ಕೊಟ್ಟಿಗೆಯಾಗ ಇಟ್ಟರು. ಹೊತ್ತೊತ್ತಿಗೆ ಊಟ ಕೊಡೋದು ನಾಷ್ಟ ಕೊಡೋದು ಮಾಡ್ತಿದ್ರು. ಆದ್ರೂ ಅವಂದು ಚಾಳಿ ಬಿಡಲಿಲ್ಲ. ಅವ. ಶಿವ 1 ರೂಪಾಯಿ ಅನ್ನೋ. ಹಿಂಗ ಒಂದಿಟ್ಟ ದನ ಗೋಣ ಅಡಿಗಾಡಿಸ್ತಂದ್ರ ಸಪ್ಪಳ ಆಕತ್ತಂದ್ರ ಶಿವ 1 ರೂಪಾಯಿ ಅನ್ನೋ. ಏನೋ ಒಂದ್ ಸ್ವಲ್ಪ ಸೌಂಡ್ ಆದ್ರ ಶಿವ 1 ರೂಪಾಯಿ ಅನ್ನೋ. ನೀವು ಶಿವ 1 ರೂಪಾಯಿ ಶಿವ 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 ಅನ್ನೋ ಸಾವಿರಾರು ಕೋಟಿ ಸಲ ಶಿವ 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 ಅಂತಿದ್ದೆವು. ಯಾಕಂದ್ರ 5-6 ವರ್ಷ ಇದ್ದಾಗ ಹಿಡ್ಕೊಂಡ 80 ವರ್ಷ ಮುದುಕಾಗೋ ತಕಾನು ಶಿವ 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 ಅಂದಿದ್ದ. ಆ ಶಿವಗ ಇವನ ಶಬ್ದ ಕಿವ್ಯಾಗ ಬಿದ್ದು ಬಿದ್ದು ಬಿದ್ದ ಶಿವ ಅಂದ, ಎಷ್ಟು ಪ್ರಾರ್ಥನೆ ಮಾಡ್ಯಾನಪ್ಪ ನನ್ನ, ಅವಾಗ ಹೋಗಿ ದರ್ಶನ ಕೊಡ್ಬೇಕು ಅಂತೇಳಿ ಶಿವಗಣಿಸ್ತು. ಶಿವ ಪ್ರತ್ಯಕ್ಷ ಆದ. ಬಂದ ಸರ್ಕ ಚಪ್ಪಳ ಆದ ಕೂಡಲೇ ಶಿವ 1 ರೂಪಾಯಿ ಕೊಡಂದ. ಅಂದ ಕೂಡಲೇ ಶಿವ ನಗಾಕತ್ತ, ಏ ನಾ ಶಿವ ಅದನು ಅಂದ. ಇವ ನೀ ಯಾವ ಹಾಕಿರೋಲಕ್ಕೋ ಮಾರಾಯ, ನನಗೆ 1 ರೂಪಾಯಿ ಕೊಡು ಸಾಕ. ಅಲ್ಲೋ ನಾ ಸಾಕ್ಷಾತ್ ಶಿವ ಅದನು ಅಂತಂದ. ನೀ ಸಾಕ್ಷಾತ್ ಶಿವನೋಪ ಇರ್ಲಿ, ನನಗೆ 1 ರೂಪಾಯಿ ಕೊಡತ್ತ. ಅವ ಹೇಳಿದ ಶಿವ, ನಾನು ಶಿವ ತಾನ ಶಿವ ಅಂತ ಹೇಳ್ಬೇಕಾದ್ರ ರಗಡ್ ರಾಮಾಯಣ ತಾವು. ನಾನು ಪಾರ್ವತಿ ಗಂಡ ಶಂಕರ ಶಿವ ಪೂಜಿಸಲ್ಪಡಾವ ದೇವಾನು ದೇವತೆಗಳ ಒಳಗನ ಅಗ್ರಗಣ್ಯ ನಾನು ಶಿವ ಅಂತೆಲ್ಲ ಹೇಳಿದ. ಆಗ ಇವಾಗ ಪಟಾಯಿಸ್ತ ಕೊಟ್ಟು, ಹಾ ಪರಮಾತ್ಮ ಅಂದ. ಹೌದಪ್ಪ ನಾನಾ ಪರಮಾತ್ಮ ಶಿವ, ನೀ ಎಷ್ಟು ದಿವಸ ತನಕ ಕೋಟ್ಯಾನು ಕೋಟಿ ಗಂಟ್ಲೆ ನೀ ಶಿವ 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 ಅಂದಿಯಲ್ಲ, ನಿನ್ನ ಪ್ರಾರ್ಥನೆಗೆ ಮೆಚ್ಚಿ ನಾ ಇವತ್ತು ಪ್ರತ್ಯಕ್ಷ ಏನಿ ಅಂದ. ಅಂದ ಕೂಡಲೇ ಅಡ್ಡ ಬಿದ್ದೆ ಶಿವ ಅಂದ. ಕಣ್ಣಾಗ ನೀರು ಬರಾಕತ್ತು, ಆ ಕುಡ್ಡಗೆ ಕಣ್ಣಾಗ ನೀರು ಬರಾಕತ್ತು. ಬಂದ ಅಡ್ಡ ಬಿದ್ನಿ ಪರಮಾತ್ಮ, ಭಾಳ ಚಲೋ ಆತು ಅಂತಂದ. ನೀ ಬಂದಿ ಅಂದ ಕೂಡಲೇ, ಇಲ್ಲ ಬಂದನಿ, ಮತ್ತು ನಿನ್ನ ಜಪಕ್ಕ ತಪಕ್ಕ ಮೆಚ್ಚಿ ಬಂದೆ ನಾನು, ಮತ್ತು ನೀ ಏನು ವರ ಬೇಡ್ತಿ ಬೇಡು ಕೊಡ್ತನು ಅಂದ ಶಿವ. ಅಂದ ಕೂಡಲೇ ಇವ ಹೇಳಿದ, ನೀ ವರ ಕೊಡ್ತಿ ಶಿವ? ಏ ಹೌದಪ್ಪ ಶಿವ, ನಾ ಏನ್ ಬಿಡ್ರು ಕೊಡು ಅಂತವ ನೀ ಶಿವ, ಕೊಡಪ್ಪ. ನಿಂದ್ರ ನಿಂದ್ರ ನನ್ನ ಮಗನೂ ಬರಲಿ ಸೊಸಿನೂ ಬರಲಿ, ಅವ್ರಿಗೂ ಏನೇನು ಬೇಕು ಕೇಳತ್ತನೋ ಎಲ್ಲ ಲಿಸ್ಟ್ ಮಾಡ್ತನು ಅಂದ. ಕಣ್ಣು ತಗೋಬೇಕು, ಮನಿ ತಗೋಬೇಕು, ಆಸ್ತಿ ತಗೋಬೇಕು, ಬಂಗಾರ ತಗೋಬೇಕು, ಬೆಳ್ಳಿ ತಗೋಬೇಕು, ಇನ್ನೂ ಏನೇನೋ ಕಾರ್ ತಗೋಬೇಕು, ವಿಮಾನ ತಗೋಬೇಕು, ಹಿಂಗೆ ಏನೇನೋ ಕನಸು ಕಾಣಕತ್ತಾವ. ಇವು ಶಿವ ಅಂದ, ಏ ಮಹಾರಾಯ, ನಾ ಎಲ್ಲಾ ಕಡೆನೂ ಕೊಡಬೇಕು, ನೀ ಬರೇ ನೀ ಒಬ್ಬನ ಆದಬೇಕು ಇದ್ಬೇಕಂದ್ರ ಆಗಂಗಿಲ್ಲ, ಲಿಸ್ಟ್ ಫಸ್ಟ್ ನಡೆಯಂಗಿಲ್ಲ ಅಂತಂದ. ಮತ್ ಹೆಂಗ್ ಶಿವ, ಏನ್ ವರ ಕೊಡವ್ ನೀ ಅಂತಂದ. ಏನಿಲ್ಲ, ನಾ ಒಟ್ಟ ಒಂದ ಒಂದು ವರ ಕೊಡ್ತನು, ಆ ಒಂದು ಕೊರ ಕೊಡ್ತನು, ನೀ ತಗೋ ಅಂತಂದ. ನೀವೊಂದ ವಿಚಾರ ಮಾಡಿದ, ಕಣ್ಣಟ್ಟು ಕೇಳಬೇಕು ಒಂದು ವರ ಆತು, ಶ್ರೀಮಂತಿಕೆ ಕೇಳಬೇಕು 2 ವರ, ಆಯುಷ್ ಕೇಳಬೇಕು 3 ವರ. ವಿಚಾರ ಮಾಡಿ ಹೇಳಿದೆ, ಪರಮಾತ್ಮ ನೀ ಕನಿಷ್ಠ ಅಂದ್ರು ಒಂದು 3 ವರ ರೀ ನನಗೆ ಕೊಡಪ್ಪ ಅಂತಂದ. ಅವ ಪರಮೇಶ್ವರ ಹೇಳಿದ, ಏ ಹೇ, ಹೇ, ನೀ 108 ಬೇಡಿದ್ರೆ ನಾ ಕೊಡಂಗಿಲ್ಲ, ನೀವು ಒಂದು ಬಿಟ್ಟು ಎರಡನೇದು ಕೊಡಂಗಿಲ್ಲ ನಾವು, ನೀವು ಒಟ್ಟು ಒಂದ ವರ ಬಿಡಬೇಕು, ನಾ ಒಂದ ವರ ಕೊಡ್ತೇನೆ ಅಂತಂದ. ವಿಚಾರ ಮಾಡಿ ಹಂಗಾದ್ರೆ ಒಂದು 5 ನಿಮಿಷ ಟೈಮ್ ಇರಕ್ ಕೊಡ, ನೀ ತಗೋ 10 ನಿಮಿಷ ತಗೋ ಟೈಮ, ಆದ್ರೆ ಏನ್ ವಿಚಾರ ಮಾಡ್ತಿ ಮಾಡು, ಒಟ್ಟು ಒಂದ ವರ ತಗೋಬೇಕು ಅಂತಂದ. ಆತ್ಪ ಅಂತಂದ. ಯಾರು ಕುಡ್ಡ ವಿಚಾರ ಮಾಡಿದ, ಕಣ್ಣು ಕೇಳಿದ್ರೆ ಕಣ್ಣು ಕೊಡ್ತಾನ ಶಿವ, ಆದ್ರ ನಾ ಇನ್ನೆಷ್ಟು ದಿನ ಬದುಕಾವದನು, ಈಗಾಗಲೇ 80 ಆಗ್ಯಾವ, ಇನ್ನೊಂದು 10 ವರ್ಷ ಭಾಳ ಅಂದ್ರೆ 10 ವರ್ಷ ಬದುಕೇನು, ಬೇಕಾದ್ರೆ 15 ವರ್ಷ ಬದುಕು. ಕಣ್ಣು ಕೇಳಿದ್ರೆ ಉಪಯೋಗ ಆಗಿಲ್ಲ. ಇನ್ನು ಶ್ರೀಮಂತಿಕೆ ಕೇಳಬೇಕು ಅಂತ ವಿಚಾರ ಮಾಡಿದ. ಶ್ರೀಮಂತಿಕೆ ಕೇಳಿದ್ರೆ ನಾ ಬದುಕೋದ ಕಡಿಮೆ ಐತಿ, ಮತ್ತ್ ಶ್ರೀಮಂತಿಕೆ ತಗೊಂಡು ಏನ್ ಮಾಡ್ಲಿ ಅಂತ. ಇಲ್ಲಿ ಬೇಡ, ಆಯುಷ್ ಕೇಳೋನು ಅಂತಂದ. 100 ವರ್ಷ 500 ವರ್ಷ ಹಿಂಗೆ ಎಷ್ಟು ಬೇಕಾದ ಆಯುಷ್ ಕೇಳೋನು ಅಂತ ವಿಚಾರ ಮಾಡಿದ. ವಿಚಾರ ಮಾಡಿ, ಹೌದು ಇಷ್ಟು ಆಯುಷ್ಯಗೆ ನಾ ಕೇಳ್ಬೋದು, ಕೊಡ್ತಾನ ಶಿವ, ಆದ್ರೆ ದಾರಿದ್ರ್ಯದೊಳಗ ಬದುಕ್ಬೇಕಲ್ಲ ನಾ, ಕುಡ್ಡ ಕಣ್ಣು ಕಾಣ್ಲಾರ್ದ ಬಡತನದೊಳಗ ಬದುಕ್ಬೇಕು, ಹೆಂಗ್ ಮಾಡುದು ವಿಚಾರ ಮಾಡಿ ವಿಚಾರ ಮಾಡಿ, ಹಾ ಹೊಳಿತು ಉಪಾಯ ಅಂತಂದ. ಒಂದು ವಿಚಾರ ಮಾಡಿ ಹೇಳಿದೆ, ಶಿವ ಅಂದ. ಹಾ ಹೇಳಪ್ಪ ಏನಾತಂದ. ಅಲ್ಲಿ ಹೊರಗೆ ಅಡ್ಡಾಡಕತ್ತಾವ ನೋಡು ನನ್ನ ಮೊಮ್ಮಕ್ಕಳನ್ನ, ಇವನ ಮೊಮ್ಮಕ್ಕಳು ಇಟ್ಟಿಟ್ಟ ಮೊಮ್ಮಕ್ಕಳಿದ್ವು, ಹಾ ಹೌದು, ಆಟ ಆಡಾಕ್ತಾವ ಮೊಮ್ಮಕ್ಕಳು ಅಂದ ಶಿವ. ಆ ಮೊಮ್ಮಕ್ಕಳು ಅದಾರಲ್ಲ, ಅವ್ರ ಮೊಮ್ಮಕ್ಕಳನ್ನ ಹೊರಗೇನು ಆಟ ಆಡಾಕ್ತಾರಲ್ಲ, ಅವ್ರ ಮೊಮ್ಮಕ್ಕಳು ಬಂಗಾರದ ತಾಟಿನೊಳಗ ಊಟ ಮಾಡುವಂತ ಸನ್ನಿವೇಶವನ್ನ ನಾನು ಈ ಕಣ್ಣಾರೆ ನೋಡ್ಬೇಕು. ಇದು ಒಂದೇ ವರ ಕೊಡ್ ನನಗ, ಬ್ಯಾರೆ ಏನು ಬ್ಯಾಡ್ ಶಿವ ಅಂತ. ಇನ್ನು ಪರಮಾತ್ಮ ಹೇಳಿದ್ದ ಒಂದ್ ವರ ಕೊಡ್ತನಂತೇಳಿ, ಇವ್ ಕೇಳಿದ್ದು ಒಂದ ವರ. ಬಲೆ ಕುರುಡ ಅಂತಂದ. ಬಲೆ ಕುರುಡ, ಬಾಳ್ ಬೆರಕಿದೀಪ ನೀನು ಅಂತಂದ. ನೋಡ್ರಿ ಹೆಂಗ್ ಬೇಡಿದವ, ಒಂದ ವರ ಏನ ಮೊಮ್ಮಕ್ಕಳು, ಆ ಮೊಮ್ಮಕ್ಕಳು ಅವ್ರ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಅಂದ್ರೆ ಆಯುಷ್ಯ ಎಷ್ಟಾತ್ ನೋಡ್ರಿ. ಅವ್ರ ಮೊಮ್ಮಕ್ಕಳು ಬಂಗಾರದ ತಾಟ್ನ್ಯಾಗ ಊಟ ಮಾಡ್ಬೇಕು. ಬಂಗಾರ ತಾಟ ಅಂದ್ರ ಶ್ರೀಮಂತಿಕೆ. ಅವ್ರ ಮೊಮ್ಮಕ್ಕಳು ಮೊಮ್ಮಕ್ಕಳು ಬಂಗಾರ ತಾಟ್ನ್ಯಾಗ ಊಟ ಮಾಡೋದನ್ನ ನಾ ಈ ಕಣ್ಣಾರೆ ನೋಡ್ಬೇಕ. ಅಲ್ಲಿ ತನ ಅಂದ್ರ ಆಯುಷ್ ಹೆಚ್ಚಾತ, ಕಣ್ಣಾರೆ ನೋಡ್ಬೇಕಂದ್ರ ಕಣ್ಣು ಬಂತ. ಹಿಂಗ ಈ ಶಿವ ನಕ್ಕ, ಏನಪ್ಪ ಕೊಡ್ಡಪ್ಪ, ನೀ ನನ್ನ ಯಾಮಾರಿಸಿ ಬಿಟ್ಟಪ್ಪ ಅಂದ. ಇಂಥ ಹಾಸ್ಯ ಘಟನೆಗಳು ಇರ್ತಾವ. ಮತ್ತ ಮುಂದಿನ ಒಂದು ಹಾಸ್ಯ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಒಂದು ವಿಜ್ಞಾಪನೆ, ನನ್ನ ಅನಾನುಕೂಲತೆಯಿಂದಾಗಿ ಸುಮಾರು ಒಂದು 3-4 ತಿಂಗಳಿಂದ ಯಾವುದೇ ಹೊಸ ವಿಡಿಯೋ ಮಾಡಿದ್ದಿಲ್ಲ. ಮಾಡಿದ್ದಿಲ್ಲ ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಚಾನಲ್ ಹಂಗೆ ಬಿಡಬಾರ್ದು ಅಂತೇಳಿ ಒಮ್ಮೆ ಈಗಾಗಲೇ ಹಾಕಿದ್ದನ್ನು ಹಳೆ ವಿಡಿಯೋ ಒಂದು ಎರಡು ಹಾಕಿದ್ವಿ. ಹಾಕಿದ ಕೂಡಲೇ ಯೂಟ್ಯೂಬ್ದವರು ರೀಯೂಸ್ ಕಂಟೆಂಟ್ ಅಂತೇಳಿ ಇದನ್ನು ಕಳಿಸಿದ್ರು. ಅಂದ್ರೆ ಈ ಯೂಟ್ಯೂಬ್ ನೇಮ್ ಏನಾಯ್ತಪ್ಪ ಅಂತಂದ್ರೆ, ಒಮ್ಮೆ ಹಾಕಿದ ವಿಡಿಯೋವನ್ನ ಮರಳಿ ಹಾಕಬಾರ್ದು ಅಂತ ಐತಿ. ಯಾಕಂದ್ರೆ ನನ್ನ ಯೂಟ್ಯೂಬ್ ಮಾನಿಟೈಸೇಷನ್ ಆಗಿತ್ತು, ಎಲ್ಲ ಆಗಿತ್ತು, ಇನ್ನು ದುಡ್ಡು ಬರ್ಬೇಕು ಅನ್ನೋ ಹಂತದೊಳಗೆ ಇಂತಹ ಒಂದು ಅನಾಹುತ ಆಗಿಬಿಡ್ತು. ಅದು ನಾನು ಬೇಕಂತ ಮಾಡ್ಕೊಂಡಿದ್ದು. ಆದ್ರೂ ಅದಕ್ಕೆ ಒಂದು ಅವಕಾಶ ಐತಿ, ನಾವು ಮತ್ತೆ ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಕೊಂಡ ಆ ತಪ್ಪನ್ನ ಸರಿಪಡಿಸಿಕೊಳ್ಳಬಹುದು ಅಂತ ಒಂದು ಸಾಧ್ಯತೆನೂ ಐತಿ. ಅದಕ್ಕೆ ದಯಮಾಡಿ ನೀವೆಲ್ಲರೂ ಈ ನನ್ನ ಕತೆ ಮಾತು ಮೆಚ್ಚುಗೆ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗ ಇದನ್ನ ನಿಮ್ಮ ಗೆಳೆಯರಿಗೆ, ಗೆಳೆಯರ ಗುಂಪುಗಳಿಗೆ ಇದನ್ನ ಫಾರ್ವರ್ಡ್ ಮಾಡ್ರಿ. ಹೆಚ್ಚು ಹೆಚ್ಚು ಜನ ನೋಡೋದ್ರಿಂದ ನನ್ನ ಯೂಟ್ಯೂಬ್ ಮತ್ತು ಮಾನಿಟೈಸೇಷನ್ ಆಗಲಿಕ್ಕೆ ನೀವೆಲ್ಲ ಹಾರೈಸ್ರಿ ಅಂಥೇಳಿ ತಮ್ಮಲ್ಲಿ ಬೇಡ್ಕೊಳ್ತೀನಿ. ನಮಸ್ಕಾರ.